ಶೈಕ್ಷಣಿಕ ವರ್ಷದ ಆರಂಭದ ಹೊತ್ತಲ್ಲಿ ವಿದ್ಯಾರ್ಥಿಗಳ ಮನಸೆಳೆದ ಹಳೆಪೇಟೆ ಶಾಲೆ. ಬಣ್ಣ ಬಳಿದ ಶಾಲೆಗೆ ಹೂವಿನ ಅಲಂಕಾರ. ಶಾಲೆಯಿಂದ ಮನೆಗೆ ಹೋಗೋಕೆ ಮನಸ್ಸಿಲ್ಲ ಎಂದ ವಿದ್ಯಾರ್ಥಿನಿ.
ಇವಾಗ ನೋಡುವ ತುಂಬ ವ್ಯತ್ಯಾಸ ಇದೆ. ಇನ್ನು ಇನ್ನು ಶಾಲೆಗೆ ಬರ್ಬೇಕಂತಾಗ್ತದೆ, ಯಾವಾಗಲೂ ತಪ್ಪದೆ ಬರ್ಬೇಕಾಗ್ತದೆ.
ಆತಂಕ ತುಂಬಿದ ಶಾಲೆಯಲ್ಲೀಗ ನಿರಾತಂಕದ ಭಾವ, ಪೋಷಕರು ನಿರಾಳ.
ನಮಗೆ ಯಾವಾಗಲೂ ಹೆದರಿಕೆ, ಮಕ್ಕಳು ಆಚೆ ಈಚೆ ಹೋಗುವಾಗ ಮತ್ತು ಊಟಕ್ಕೆ ಕೂತ್ಕೊಳಿಸುವಾಗ ಯಾವಾಗ ಹಂಚು ಬೀಳ್ತದೆ, ರೀಪೆಲ್ಲ ತುಂಡಾಗಿ ಬೀಳ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ತುಂಬ ಖುಷಿ ಆಗ್ತದೆ ಸರ್ ಎಲ್ಲರಿಗೂ, ಈಗ ಎಲ್ಲ ಪೋಷಕರಿಗೂ ಮಕ್ಕಳ ತಾಯಂದಿರಿಗೆ ತುಂಬ ಖುಷಿ ಆಗ್ತಾ ಉಂಟು.
ಇದು ಸರ್ಕಾರಿ ಶಾಲೆಯೋ ಖಾಸಗಿ ಶಾಲೆಯೋ? ಮೋಹನ್ ಕುಮಾರ್ ಸರ್, ನಿಮಗಿದು ಧನ್ಯವಾದ. ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಳೆಪೇಟೆ ಉಜಿರೆ ಕಳೆದ ಸೆಪ್ಟೆಂಬರ್ ತಿಂಗಳಲ್ಲಿ ಬಹಳಷ್ಟು ಸಮಸ್ಯೆಗೆ ಒಳಗಾಗಿತ್ತು. ಸೋರುತ್ತಿದ್ದ ತರಗತಿಗಳು, ಕುಸಿದು ಬಿದ್ದ ಸಭಾಭವನದ ಮೇಲ್ಛಾವಣಿ, ಮಕ್ಕಳಲ್ಲಿ, ಶಿಕ್ಷಕರಲ್ಲಿ, ಪೋಷಕರಲ್ಲಿ ಆತಂಕವೋ ಆತಂಕ. ಅದ್ಯಾವ ಕ್ಷಣದಲ್ಲಿ ಶಾಲೆಯಲ್ಲಿ ಅನಾಹುತ ಸಂಭವಿಸಿ ಬಿಡುತ್ತೋ ಅನ್ನೋ ಭಯ. ಆದರೆ ಈ ಭಯವನ್ನ ಕೇವಲ 60 ದಿನದಲ್ಲಿ ಹೋಗಲಾಡಿಸಿದ್ದು ಬದುಕು ಕಟ್ಟೋಣ ಬನ್ನಿ ತಂಡದ ಸಂಚಾಲಕ ಸಹೃದಯಿ ಮೋಹನ್ ಕುಮಾರ್. ಮಕ್ಕಳ ಕನಸಿನ ಜವಾಬ್ದಾರಿ ಹೊತ್ತ ಸಮಾಜ ಸೇವಕ, ಹಳೆಪೇಟೆ ಶಾಲಾ ಮಕ್ಕಳ ಪಾಲಿನ ಆಪತ್ಬಾಂಧವ. ಈ ಶಾಲೆಯಲ್ಲಿನ ಅಷ್ಟೂ ಸಮಸ್ಯೆಗಳಿಗೆ ಮುಕ್ತಿ ನೀಡಿ ಈಗ ಸರ್ಕಾರಿ ಶಾಲೆಯನ್ನ ಖಾಸಗಿ ಶಾಲಾ ಮಟ್ಟಕ್ಕೆ ಅಭಿವೃದ್ಧಿಪಡಿಸಿದವರು ಇವರೇ. ಈ ಬಗ್ಗೆ ನಾವು ಈಗಾಗಲೇ ಸುದ್ದಿಯನ್ನು ಬಿತ್ತರಿಸಿದ್ದೇವೆ. 60 ದಿನದಲ್ಲಿ ಶಾಲೆ ಅಭಿವೃದ್ಧಿಗೊಂಡು ಮೇ 23ರಂದು ಶಾಲೆ ಆಡಳಿತ ಮಂಡಳಿಗೆ ಹಸ್ತಾಂತರ ಕೂಡ ಆಗಿದೆ. ಆದರೆ ಮೇ 31 ಶೈಕ್ಷಣಿಕ ವರ್ಷದ ಆರಂಭವಾಗಿದ್ದರಿಂದ ಬದುಕು ಕಟ್ಟೋಣ ಬನ್ನಿ ತಂಡದ ಸಂಚಾಲಕ ಮೋಹನ್ ಕುಮಾರ್, ರೋಟರಿ ಕ್ಲಬ್ ಅಧ್ಯಕ್ಷ ಅನಂತ ಭಟ್ ಮಚ್ಚಿಮಲೆ, ರಾಜೇಶ್ ಪೈ ಉಜಿರೆ, ಪತ್ರಕರ್ತರ ಸಂಘದ ಅಧ್ಯಕ್ಷ ಚೈತ್ರೇಶ್ ಏಳಂತಿಲ, ಕೋಶಾಧಿಕಾರಿ ಪುಷ್ಪರಾಜ್ ಶೆಟ್ಟಿ ಶಾಲೆಗೆ ತೆರಳಿ ಮಕ್ಕಳ ಹಾಗೂ ಹೆತ್ತವರ ಸಮ್ಮುಖದಲ್ಲಿ ಅಧಿಕೃತವಾಗಿ ಶಾಲೆಯನ್ನ ಹಸ್ತಾಂತರಿಸಿದ್ದಾರೆ.
ನವೀಕರಣಗೊಂಡ ಶಾಲೆಯನ್ನ ಕಂಡು ವಿದ್ಯಾರ್ಥಿಗಳು ಬಹಳ ಸಂತಸಗೊಂಡಿದ್ದಾರೆ. ವಿದ್ಯಾರ್ಥಿನಿಯೋರ್ವಳು ಮಾತನಾಡಿ, ಶಾಲೆಯಿಂದ ಮನೆಗೆ ಹೋಗೋಕೆ ಮನಸ್ಸಿಲ್ಲ, ಮೊದಲಿದ್ದ ಭಯ ಈಗ ಇಲ್ಲ, ತುಂಬಾ ಖುಷಿಯಾಗ್ತಿದೆ ಎಂದಿದ್ದಾಳೆ.
ತೈಬಾ ಫಾತಿಮಾ, 5ನೇ. ತುಂಬ ಖುಷಿ ಆಗ್ತದೆ ನೋಡುವಾಗ, ತುಂಬ ಖುಷಿ ಆಗ್ತದೆ. ಮೊದಲಿಗಿಂತ ಮೊದಲು ನೋಡುವಾಗ ಇವಾಗ ನೋಡುವಾಗ ತುಂಬ ವ್ಯತ್ಯಾಸ ಇದೆ. ಇನ್ನೂ ಇನ್ನೂ ಶಾಲೆಗೆ ಬರಬೇಕಂತಾಗ್ತದೆ, ಯಾವಾಗಲೂ ತಪ್ಪದೆ ಬರಬೇಕಾಗ್ತದೆ. ಫಸ್ಟಿಗೆ ನೋಡುವಾಗ ತುಂಬ ಭಯ ಆಗ್ತಿತ್ತು, ಇಲ್ಲೆಲ್ಲ ಸೋರ್ತಿತ್ತು. ಮತ್ತು ಮಳೆ ಬಂದು ನಾವು ಹೆದರಿಕೆ ಆಗ್ತಿತ್ತು. ಕ್ಲಾಸಲ್ಲಿ ಕೂತ್ಕೊಳ್ಳಿಕ್ಕೆ ತುಂಬ ಹೆದರಿಕೆ ಆಗ್ತಿತ್ತು. ಇದು ಮತ್ತು ಬದುಕು ಕಟ್ಟೋಣ ಬನ್ನಿ ತಂಡದ ಮೋಹನ್ ಸರ್ ನಮಗೆ ತುಂಬ ಚೆನ್ನಾಗಿ ಶಾಲೆಯನ್ನು ಮಾಡಿಕೊಟ್ಟಿದ್ದಾರೆ. ತುಂಬ ಖುಷಿ ಆಗ್ತದೆ. ನಮಗೆ ಇಷ್ಟವಾದ ಚಿತ್ರ ಮಾಡಿದ್ದಾರೆ, ತುಂಬ ಖುಷಿ ಆಗ್ತದೆ ಇದು ನೋಡುವಾಗ. ಮೊದಲಿಗಿಂತ ತುಂಬ ತುಂಬ ಚೆಂದಾಗಿದೆ, ನನಗೆ ತುಂಬ ಖುಷಿ ಆಗ್ತದೆ. ಎಲ್ಲರಿಗೂ ಧನ್ಯವಾದ.
ಶಾಲೆಯ ಚಿತ್ರಣವೇ ಬದಲಾಗಿರುವ ಬಗ್ಗೆ ಪೋಷಕರಂತೂ ನಿರಾತಂಕಗೊಂಡಿದ್ದಾರೆ ಹಾಗೂ ಮೋಹನ್ ಕುಮಾರ್ ಅವರಿಗೆ ಧನ್ಯವಾದವನ್ನು ತಿಳಿಸಿದ್ದಾರೆ.
ಮೊದಲು ನೋಡುವಾಗ ಒಂದು ಮಕ್ಕಳನ್ನು ಕೂಡ ಶಾಲೆಯಲ್ಲಿ ಒಂದು ಊಟಕ್ಕೆಲ್ಲ ಕೂತ್ಕೊಳ್ಳುವಾಗ ತುಂಬ ಜಾಗ್ರತೆಯಾಗಿ ನಾವು ಮಾಡೇ ನೋಡಿಕೊಂಡು ಕೂತ್ಕೊಳ್ಳಿಸಿ ಊಟ ಮಾಡಿಸೋದು. ಯಾಕೆ ಅಂತ ಹೇಳಿದರೆ ಪಕ್ಕನೆ ಎಂತ ಆಗ್ತದೆ ಅಂತ ಆ ಟೈಮು ಇದಾಗ್ತಿತ್ತು. ಒಂದು ಮಳೆ ಬಂದರೆ ಈ ಚಾವಡಿ ಇದೆಲ್ಲ ಬಿದ್ದೋಗಿತ್ತು. ಆದರೆ ಒಂದು ಈಗ ಬದುಕು ಕಟ್ಟೋಣ ಲಕ್ಷ್ಮಿ ಗ್ರೂಪ್ಸ್ ಅವರಿಂದ ನಮಗೆ ಈ ಶಾಲೆ ಇಷ್ಟು ಅಭಿವೃದ್ಧಿ ಆಗ್ತದಂತ ನಮ್ಮ ಮನಸ್ಸಿನಲ್ಲಿ ಕೂಡ ಎಣಿಸಲಿಲ್ಲ, ಅಷ್ಟು ಚಂದ ಮಾಡಿಕೊಟ್ಟಿದ್ದಾರೆ. ಮೊನ್ನೆ ಕೂಡ ನಮಗೆ ಈ ಇದಕ್ಕೆ ಕಾಂಪೌಂಡ್ಗೆಲ್ಲ ಪೈಂಟ್ ಅದೆಲ್ಲ ಮಾಡಿಸಿ ಮತ್ತು ತುಂಬ ಅಚ್ಚುಕಟ್ಟಾಗಿ ನಮಗೆ ಅಭಿವೃದ್ಧಿ ಮಾಡಿಕೊಟ್ಟಿದ್ದಾರೆ.
ಈಗ ಮೊದಲೆಲ್ಲ ಹೆದರಿಕೆ ಹೇಳ್ತಿದ್ರು ಮನೆಯಲ್ಲಿ, ಅಮ್ಮ ಮಕ್ಕಳ ತಂದೆ ತಾಯಿಯವರ ಹತ್ರ ಹೇಳ್ತಿದ್ರು. ಯಾಕಂತ ಹೇಳಿದರೆ ಹೋಗ್ಲಿಕ್ಕೆ ಹೆದರಿಕೆ ಆಗ್ತದೆ, ಇದು ಮಹಡಿ ಎಲ್ಲ ಹೋಗಿದೆ, ಹಂಚೆಲ್ಲ ಬೀಳಲಿಕ್ಕೆ ಆಗಿದೆ ಅಂತೇಳಿ. ಇವಾಗ ಇವತ್ತು ಪ್ರಾರಂಭೋತ್ಸವ ತುಂಬ ಖುಷಿಯಿಂದ ಇದ್ದಾರೆ ಮಕ್ಕಳೆಲ್ಲರೂ.
29ರಿಂದನೇ ಪ್ರಾರಂಭ ಆಗಿದೆ. ಶಿಕ್ಷಕರೆಲ್ಲ ಬಂದು ಪೂರ್ವಸಿದ್ಧತೆ ಮಾಡಿಕೊಂಡು ಇವತ್ತು ಮಕ್ಕಳನ್ನು ಆತ್ಮೀಯವಾಗಿ ಒಂದು ಸಂತೋಷಕರ ವಾತಾವರಣದಲ್ಲಿ ಸ್ವಾಗತಿಸುವಂತಹ ಒಂದು ದಿನ. ಒಂದು 3 ತಿಂಗಳ ಹಿಂದೆ ನೋಡಿದಾಗ ಈ ಶಾಲೆಯ ಒಂದೆರಡು ತರಗತಿ ಕೊಠಡಿಗಳು ಮಳೆಗೆ ಒಂದು ಕುಸಿಯುವ ಹಂತದಲ್ಲಿತ್ತು. ಈ ಕುಸಿಯುವ ಹಂತದಲ್ಲಿದ್ದಂತಹ ಶಾಲೆಯನ್ನು ಈ ಬದುಕು ಕಟ್ಟೋಣ ಬನ್ನಿ ರೋಟರಿ ಸಂಸ್ಥೆ ಮತ್ತು ತಾಲೂಕು ಪತ್ರಕರ್ತರ ಸಂಘ ಮತ್ತು ಇತರ ದಾನಿಗಳು, ಉದ್ಯಮಿಗಳ ಸಹಕಾರದಿಂದ ಇವತ್ತು ಶಾಲೆ ಒಂದು ವಿನೂತನ ರೂಪವನ್ನು ಪಡೆದುಕೊಂಡು ನಿಂತಿದೆ. ಒಂದು ಎರಡು ಕೊಠಡಿಯನ್ನು ಪುನರ್ನವೀಕರಣ ಮಾಡುವಂತಹ ಒಂದು ಸ್ಥಿತಿಯಲ್ಲಿ ಇಡೀ ಶಾಲೆಯನ್ನು ಒಂದು ದತ್ತು ಸ್ವೀಕರಿಸಿ ಒಂದು ಶಾಲೆಗೆ ಒಂದು ಅತ್ಯುತ್ತಮವಾದಂಥ ರೂಪವನ್ನು ಕೊಟ್ಟಿದ್ದಾರೆ. ಒಂದು ಪುರಾತನ ಒಂದು ಹಿಂದಿನ ಕಾಲದ ಶೈಲಿಯ ಕಟ್ಟಡ ಏನಿದೆ, ಆ ಶೈಲಿಯ ಕಟ್ಟಡದಲ್ಲಿ ಆ ಪುರಾತನ ಶೈಲಿಯ ಕಟ್ಟಡದ ರೀತಿಯಲ್ಲೇ ಒಂದು ಹೊಸ ಕಟ್ಟಡ ಆಗಿರೋ ರೀತಿಯಲ್ಲಿ ಈ ಶಾಲೆ ನಿರ್ಮಾಣ ಆಗಿದೆ. ಒಂದು ಪ್ರತಿಯೊಬ್ಬ ವ್ಯಕ್ತಿಗೂ ಎರಡು ರೀತಿಯ ಋಣಗಳಿರ್ತವೆ. ಒಂದು ತಂದೆ ತಾಯಿಯ ಋಣ, ಬದುಕು ಕೊಟ್ಟ ತಂದೆ ತಾಯಿಯ ಋಣ, ಮತ್ತೊಂದು ಬದುಕನ್ನು ರೂಪಿಸಿದಂತಹ ಸಮಾಜದ ಋಣ ಇರುತ್ತೆ. ಈ ಸಮಾಜದ ಋಣವನ್ನು ತೀರಿಸುವಂತಹ ಕಾರ್ಯವನ್ನು ಬದುಕು ಕಟ್ಟೋಣ ಬನ್ನಿ ತಂಡ, ಪತ್ರಕರ್ತರ ಸಂಘದವರು ಮತ್ತು ರೋಟರಿ ಸಂಸ್ಥೆಯವರು ಮತ್ತಿನ್ನಿತರ ದಾನಿಗಳು ಎಲ್ಲರೂ ಮತ್ತು ಈ ಸಂಸ್ಥೆಯ ಹಳೆ ವಿದ್ಯಾರ್ಥಿಗಳು, ಪೋಷಕರು ಇವರು ಕೂಡ ಶ್ರಮದಾನದ ಮೂಲಕ ಈ ಸಂಸ್ಥೆಗೆ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈ ಸಮಾಜ ಏನು ಈ ಶಾಲೆಗೆ ಕೊಡುಗೆಯನ್ನು ಕೊಟ್ಟಿದೆ ಅದನ್ನು ನಾವು ಸದ್ವಿನಿಯೋಗ ಮಾಡ್ಕೊಳ್ತೀವಿ. ಹಿಂದಿನ ಸಾಲಿನಿಂದ ಗುಣಮಟ್ಟದ ಶಿಕ್ಷಣನ ನಾವು ನೀಡ್ತಾ ಬಂದಿದ್ದೀವಿ. ಈಗ ನಮ್ಮ ಜವಾಬ್ದಾರಿ ಇನ್ನೂ ಹೆಚ್ಚಾಗಿದೆ. ಏನು ಈ ಸಮಾಜ ಏನು ಈ ಶಾಲೆಗೆ ಕೊಡುಗೆಯಾಗಿ ನೀಡಿದೆ ಅದರ ಒಂದು ಪೈಸೆ ಕೂಡ ನಷ್ಟ ಆಗದ ರೀತಿಯಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ನಾವು ನೀಡ್ತೀವಿ, ಇದರ ಮೇಲ್ವಿಚಾರಣೆಯನ್ನು ಕೂಡ ನಾವು ಮಾಡ್ತೀವಿ ಅಂತ ಹೇಳ್ತಾ ಇದಕ್ಕೆ ಈ ಶಾಲೆ ಅಭಿವೃದ್ಧಿಗೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ನಮ್ಮ ಜವಾಬ್ದಾರಿ ಇನ್ನೂ ಹೆಚ್ಚಾಗಿದೆ. ಹಾಗಾಗಿ ಈ ಶಾಲೆಯನ್ನು ಒಂದು ತಾಲೂಕಿನಲ್ಲಿ ಒಂದು ಮಾದರಿ ಶಾಲೆಯನ್ನಾಗಿ ಮಾಡಲಿಕ್ಕೆ ನಾವು ಶಿಕ್ಷಕ ವೃಂದದವರು ಮತ್ತು ಇಲಾಖೆ ಕಟಿಬದ್ಧರಾಗಿದ್ದೇವೆ ಅಂತ ಹೇಳ್ತಾ ನಾನೊಂದೆರಡು ಮಾತನ್ನು ಕೊನೆಗೊಳಿಸ್ತೇನೆ.
ಶಾಲೆಯ ಅಭಿವೃದ್ಧಿಗೆ ಅನೇಕರು ಶ್ರಮಿಸಿದ್ದಾರೆ. ಹೀಗಾಗಿ ಶ್ರಮಿಸಿದ ತಂಡಗಳ ಮುಖ್ಯಸ್ಥರನ್ನ ಈ ಸಂದರ್ಭದಲ್ಲಿ ಅಭಿನಂದಿಸಿ ಗೌರವಿಸಲಾಗಿದೆ. ಶಾಲೆಯ ಗೋಡೆಯಲ್ಲಿ ಪ್ರಾಣಿಗಳ ಚಿತ್ರ ಬಿಡಿಸಲಾಗಿದೆ ಹಾಗೂ ಬೇರೆ ಬೇರೆ ಚಿತ್ರಗಳನ್ನು ಬಿಡಿಸಲಾಗಿದೆ. ಮೇಲ್ಛಾವಣಿ ಕೆಲಸನೂ ಮುಗ್ದಿದೆ. ಇಷ್ಟೆಲ್ಲ ಆದರೂ ಇನ್ನೂ ಕೂಡ ಕೆಲಸ ಬಾಕಿ ಇದೆ. ಈ ಶಾಲೆ ಸಂಪೂರ್ಣವಾಗಿ ಅಭಿವೃದ್ಧಿಯಾಗಬೇಕಾದ್ರೆ ಇನ್ನಷ್ಟು ಸಹಾಯ ಹಸ್ತಗಳು ಬೇಕಾಗಿದೆ. ಈ ಬಗ್ಗೆ ಬದುಕು ಕಟ್ಟೋಣ ಬನ್ನಿ ತಂಡದ ಸಂಚಾಲಕರಾದ ಮೋಹನ್ ಕುಮಾರ್ ಅವರು ಏನ್ ಹೇಳಿದ್ದಾರೆ ಇಲ್ಲಿದೆ ನೋಡಿ.
ಹಳೆಪೇಟೆ ಹಿರಿಯ ಪ್ರಾಥಮಿಕ ಶಾಲೆ ಉಜಿರೆಯಲ್ಲಿ ಇವತ್ತು ಶೈಕ್ಷಣಿಕ ವರ್ಷದ ಪ್ರಾರಂಭ ದಿವಸ. ಇವತ್ತು ನಾವು ಕಳೆದ ಒಂದು 3 ತಿಂಗಳಿಂದ ಈ ಶಾಲೆಯನ್ನು ಒಳ್ಳೆಯ ರೀತಿಯಲ್ಲಿ ಒಂದು ಬೀಳುವ ಹಂತದಿಂದ ಇರುವಂಥ ಶಾಲೆಯನ್ನು ನಾವು ಪುನರ್ ನಿರ್ಮಾಣ ಮಾಡುವ ಒಂದು ಕಾರ್ಯವನ್ನು ತೊಡಗಿಸಿಕೊಂಡಿದ್ದೇವೆ. ಇವತ್ತು ಶಾಲೆಯ ಪ್ರಾರಂಭೋತ್ಸವ ದಿವಸ ಹೆತ್ತವರು ಮತ್ತು ಮಕ್ಕಳ ಸಮ್ಮುಖದಲ್ಲಿ ಮಕ್ಕಳಿಗೆ ಹಸ್ತಾಂತರ ಮಾಡುವ ಕಾರ್ಯವನ್ನು ಮಾಡಿದ್ದೇವೆ. ಮೊನ್ನೆ ನಾವು ಶಾಲೆಯನ್ನು ಆಡಳಿತ ಮಂಡಳಿಗೆ ಹಸ್ತಾಂತರ ಮಾಡುವ ಕಾರ್ಯವನ್ನು ಮಾಡಿದೆವು. ಇವತ್ತು ಹೆತ್ತವರ ಸಮ್ಮುಖದಲ್ಲಿ ಮಕ್ಕಳಿಗೆ ಹಸ್ತಾಂತರ ಮಾಡುವ ಕಾರ್ಯವನ್ನು ಇವತ್ತು ಮಾಡಿದ್ದೇವೆ. ಯಾಕಂದರೆ ಮಕ್ಕಳ ಏನು ಇವತ್ತು ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಿಗಬೇಕು ಅಂತ ಎಲ್ಲರ ಒಂದು ಆಸೆ ಉಂಟು. ಆದರೆ ನಾವು ಬರೀ ಬಾಯಿ ಮಾತಲ್ಲಿ ಹೇಳಿದರೆ ಸಾಕಾಗುವುದಿಲ್ಲ, ಆದರೆ ಅದಕ್ಕೆ ಪೂರಕ ವ್ಯವಸ್ಥೆಗಳು ಬೇಕಾಗ್ತದೆ. ಆದ ಕಾರಣ ಇವತ್ತು ಮಕ್ಕಳಿಗೆ ಇಲ್ಲಿ ಹಳೆಪೇಟೆ ಶಾಲೆಯಲ್ಲಿ ನಾವು ಒಂದು 4 ತಿಂಗಳ ಹಿಂದೆ ಬಂದು ಇಲ್ಲಿ ನೋಡುವಾಗ ಎಲ್ಲ ಕಡೆ ನೀರು ಸೋರುವಂಥದ್ದು ಮತ್ತು ಬೀಳುವ ಹಂತದಿದ್ದಂಥ ಶಾಲೆಯನ್ನು ನಾವು ಪತ್ರಕರ್ತ ಸಂಘದವರು ಮತ್ತು ರೋಟರಿ ಮತ್ತು ಬದುಕೋಟನ ತಂಡ ಜೊತೆಯಾಗಿ ನಿಂತು ನಾವು ಇವತ್ತು ಸುಂದರವಾದ ಒಂದು ಶಾಲೆಯನ್ನು ಮಕ್ಕಳಿಗೆ ಖುಷಿಯಾಗ ಶಾಲೆಗೆ ಬಂದಾಗ ಮಕ್ಕಳಿಗೆ ದಿನ ಶಾಲೆಗೆ ಬರಬೇಕು ಅಂತ ಅನಿಸಬೇಕು, ಆ ರೀತಿ ಶಾಲೆಯನ್ನು ಸುಂದರವಾಗಿ ನಿರ್ಮಾಣ ಮಾಡಿ ಇವತ್ತು ಮಕ್ಕಳಿಗೆ ಹಸ್ತಾಂತರ ಮಾಡುವ ಕಾರ್ಯವನ್ನು ನಾವು ಮಾಡಿದ್ದೇವೆ. ಇದು ಮುಂದಿನ ದಿನಗಳಲ್ಲಿ ನಿರಂತರವಾಗಿ ಆಗ್ತದೆ. ಮತ್ತು ಶಾಲೆಗೆ ನಾವು ಈಗಾಗಲೇ ಸುಣ್ಣ ಬಣ್ಣ ಹಚ್ಚಿ ಮತ್ತು ಮಾಡಿನ ರಿಪೇರಿ ಮತ್ತು ಟೈಲ್ಸ್ಗಳೆಲ್ಲ ಹಾಕಿ ಎಲ್ಲ ಆಗಿದೆ. ಆದರೆ ಒಳಗಿನ ವ್ಯವಸ್ಥೆಗಳು ಇನ್ನಷ್ಟು ಆಗಬೇಕುಂಟು. ಆದರೆ ಊರ ಗ್ರಾಮಸ್ಥರು ಮತ್ತು ದಾನಿಗಳು ಒಂದಷ್ಟು ಸಹಕಾರ ನೀಡಿದರೆ ಖಂಡಿತವಾಗಿಯೂ ಅದಕ್ಕೆ ಒಳಗೆ ಬೇಕಾದ ಮಕ್ಕಳ ಡೆಸ್ಕ್ ಬೆಂಚ್ಗಳು, ಒಂದು ಟೀಚರ್ಸ್ಗಳಿಗೆ ಟೇಬಲ್ಸ್, ಚೇರ್ಗಳು, ಉಳಿದ ವ್ಯವಸ್ಥೆಗಳು ಆಗಬೇಕುಂಟು. ಆದ ಕಾರಣ ದಾನಿಗಳಲ್ಲಿ ಒಂದು ವಿನಂತಿ, ಒಂದಷ್ಟು ದಾನಿಗಳು ಇದಕ್ಕೆ ಸಹಕಾರ ಕೊಡಬೇಕು ಅಂತ ಈ ಮೂಲಕ ನಾನು ಕೇಳಿಕೊಳ್ತೇನೆ. ಯಾಕಂದರೆ ಶಾಲೆಯನ್ನು ಪ್ರಾರಂಭ ಮಾಡುವ ಹಂತದಲ್ಲಿ ಒಂದಷ್ಟು ಆರ್ಥಿಕ ತೊಂದರೆಗಳಿತ್ತು ಮತ್ತು ಬೇರೆ ಬೇರೆ ರೀತಿಯ ನಮಗೆ ಒಂದು ಅಡಚಣೆಗಳಿತ್ತು. ಆದರೆ ಇವತ್ತು ಮಕ್ಕಳ ಮುಖದಲ್ಲಿರುವಂಥ ಖುಷಿ ನೋಡಿದ ಕೂಡಲೇ ನಾವು ಏನು ಇವತ್ತು 2 ತಿಂಗಳಲ್ಲಿ ಶ್ರಮ ಪಟ್ಟಿದ್ದೇವೆ ಅದೆಲ್ಲವೂ ನಮಗೆ ಒಂದು ಮರೆತು ಹೋಗಿ ಈ ಮಕ್ಕಳ ಏನು ಖುಷಿ ಅದೇ ನಮಗೆ ಕಣ್ಣ ಮುಂದೆ ಕಾಣ್ತಾ ಉಂಟು. ಬಹುಶಃ ಇವತ್ತು ಒಂದು ಬಡ ಕುಟುಂಬದಿಂದ ಬಂದಂಥ ಈ ಮಕ್ಕಳಿದ್ದಾರೆ, ಮತ್ತು ಸ್ವಲ್ಪ ಒಂದು ಮಧ್ಯಮ ಹಂತದಲ್ಲಿರುವಂಥ ಕುಟುಂಬದ ಮಕ್ಕಳಿರ್ಬೋದು, ಎಲ್ಲರಿಗೂ ಒಂದೇ ರೀತಿಯ ಒಂದು ವಾತಾವರಣ ನಿರ್ಮಿಸುವಂಥ ಒಂದು ಶಾಲೆಯಾಗಿ ಇವತ್ತು ಕಾಣ್ತಾ ಉಂಟು. ಬಹುಶಃ ಮುಂದಿನ ದಿನಗಳಲ್ಲಿ ಒಂದಷ್ಟು ಇಂಥ ವಿದ್ಯಾರ್ಥಿಗಳು ಬೇರೆ ಬೇರೆ ಕಡೆಯಿಂದ ಬಂದು ಇಲ್ಲಿ ಕಲಿಯುವಂಥ ವ್ಯವಸ್ಥೆ ಆಗಲಿ ಅಂತ ಈ ಸಂದರ್ಭ ನಾನು ಆಶಿಸ್ತೇನೆ.
ಅಂತೂ ಉಜಿರೆಯ ಹಳೆಪೇಟೆ ಶಾಲೆ ಸುಂದರವಾಗಿ ಕಂಗೊಳಿಸ್ತಾ ಇದೆ. ಈ ವರ್ಷ ಹೊಸ ಮಕ್ಕಳ ದಾಖಲಾತಿ ಕೂಡ ಆಗಿದೆ. ಮೇ 31 ಶಾಲೆ ಆರಂಭದ ದಿನವಾಗಿದ್ದರಿಂದ ಎಲ್ಲ ಮಕ್ಕಳಿಗೂ ಹೂ ನೀಡಿ ತರಗತಿಗೆ ಸ್ವಾಗತಿಸಲಾಗಿದೆ. ಒಟ್ಟಿನಲ್ಲಿ ಆತಂಕದ ಗೂಡಾಗಿದ್ದ ಹಳೆಪೇಟೆ ಶಾಲೆ ಈಗ ನಿರಾತಂಕಕ್ಕೆ ಬಂದು ನಿಂತಿದೆ. ಎಲ್ಲ ಶಾಲೆಗಳು ಇದೇ ರೀತಿ ಅಭಿವೃದ್ಧಿಗೊಂಡ್ರೆ ಸರ್ಕಾರಿ ಶಾಲೆಗಳು ಮುಚ್ಚಿ ಹೋಗುವ ಸ್ಥಿತಿ ಬರುವುದಿಲ್ಲ. ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಸೆಳೆಯುವ ಕಾರ್ಯ ನಡೀಬೇಕು. ಆಗ ತನ್ನಿಂತಾನೇ ವಿದ್ಯಾರ್ಥಿಗಳ ಸಂಖ್ಯೆಯು ಹೆಚ್ಚಾಗುತ್ತದೆ. ಸರ್ಕಾರದ ಯೋಜನೆ, ಅನುದಾನದ ಮೂಲಕ ಹಾಗೂ ಊರವರ ಸಹಕಾರದ ಮೂಲಕ ಎಲ್ಲ ಸರ್ಕಾರಿ ಶಾಲೆಗಳು ಹೀಗೆ ಅಭಿವೃದ್ಧಿಯಾಗಲಿ ಅನ್ನೋದೇ ನಮ್ಮ ಆಶಯ. ಹಳೆಪೇಟೆ ಸರ್ಕಾರಿ ಶಾಲೆಗೆ ಹೊಸ ಬಣ್ಣ ತುಂಬಿದ ಎಲ್ಲರಿಗೂ, ಎಲ್ಲ ಸಂಸ್ಥೆಗಳಿಗೂ Praja Prakasha ನ್ಯೂಸ್ ತಂಡದಿಂದ ಧನ್ಯವಾದ.
News bureau, Praja Prakasha news, ಬೆಳ್ತಂಗಡಿ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.